ಹಲೋ.
ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Verna Fluidic.
Model sir?
2011 ಮಾಡಲು, ಥರ್ಡ್ ಓನರು.
Third owner ಇದ್ದಾರಾ?
ಹಾಂ, ಥರ್ಡ್ ಓನರ್ ಇದೆ.
ಎಷ್ಟು ರನ್ ಆಗಿದೆ ಗಾಡಿ?
ಸರ್, 1.85 ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್ ಎಷ್ಟಿದೆ?
ಸರ್, ಟೈರು 85% ಐತೆ.
ಗಾಡಿ ಕಂಡೀಷನ್ ಹೆಂಗಿದೆ?
ನೋ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆ.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಐತೆ ಸರ್, ಥರ್ಡ್ ಪಾರ್ಟಿ ರನ್ನಿಂಗ್ ಐತೆ ಇನ್ಸೂರೆನ್ಸ್.
ಸರ್, ಗಾಡಿ ಮೇಲೆ ಲೋನ್ ಏನಾರು ಐತಾ?
ಇಲ್ಲ ಸರ್, ಲೋನ್ ಏನೇನಿಲ್ಲ, NOC ಐತೆ.
ಸರ್, ಎಲ್ಲಿ ಗಾಡಿ Location?
ಕ್ಯಾನ್ಸಲೇಷನ್ ಆಗಿದೆ ಲೋನ್. Nelamangala.
Sir, ನೀವು ಓನರ್ ಡೀಲರ್ ಮಾತಾಡೋದು?
Sir, owner.
Sir, transfer ನೀವು ಮಾಡಿಸ್ಕೊಡ್ತಾರ, ಅವ್ರು ಗಾಡಿ ತೊಗೊಂಡು ಮಾಡಿಸ್ಕೋಬೇಕಾ?
ಸರ್, ಹೆಂಗೆ ಬೇಕೇನಾದ್ರು ಅವರೇ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡು, ಇಲ್ಲಾಂದ್ರೆ ನಾವೇ CC ತೆಗೆದು ತೆಗೆದು ಕೊಡ್ತೀವಿ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 385 ಹೇಳ್ತಾ ಇದ್ದೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಒಂದು ಸ್ವಲ್ಪ ಒಂದು 10,000 ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir, okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.